ನಮಸ್ಕಾರ, welcome back to my channel. ಈ ವಿಡಿಯೋದಲ್ಲಿ ಸಂಸ್ಕೃತ ಸುಭಾಷಿತಗಳು ಮತ್ತು ಅದರ ಅರ್ಥಗಳನ್ನು ತಿಳಿದುಕೊಳ್ಳೋಣ.
ಸತ್ಯಮೇವೇಶ್ವರೋ ಲೋಕೆ ಸತ್ಯೇ ಪದ್ಮಾ ಪ್ರತಿಷ್ಠಿತಾ ಸತ್ಯಮೂಲಾನಿ ಸರ್ವಾಣಿ ಸತ್ಯಾನ್ನಾಸ್ತಿ ಪರಂ ಪದಂ. ಇದರ ಅರ್ಥ, ಸತ್ಯವೇ ಲೋಕದ ಯಜಮಾನನು, ಸತ್ಯದಲ್ಲೇ ಲಕ್ಷ್ಮಿಯು ನೆಲೆಸಿರುವವಳು. ಎಲ್ಲ ಶ್ರೇಯಸ್ಸುಗಳಿಗೂ ಸತ್ಯವೇ ಮೂಲಾಧಾರವಾಗಿದೆ. ಸತ್ಯಕ್ಕಿಂತಲೂ ಹೆಚ್ಚಿನ ಸ್ಥಾನ ಯಾವುದಕ್ಕೂ ಇಲ್ಲ. ವಿದ್ಯಾ ದದಾತಿ ವಿನಯಂ ವಿನಯಾದ್ಯಾತಿ ಪಾತ್ರತಾಂ ಪಾತ್ರತ್ವಾದ್ಧನಮಾಪ್ನೋತಿ ಧನಾದ್ಧರ್ಮಂ ತತಃ ಸುಖಂ. ವಿದ್ಯೆಯಿಂದ ವಿನಯವು, ವಿನಯದಿಂದ ಯೋಗ್ಯತೆಯು, ಯೋಗ್ಯತೆಯಿಂದ ಧನವು ಲಭಿಸುತ್ತದೆ. ಧನದಿಂದ ಧರ್ಮದ ಕಾರ್ಯಗಳಾಗುತ್ತವೆ, ಅದರಿಂದ ಸುಖವೂ ದೊರೆಯುತ್ತದೆ. ಕಾವ್ಯಶಾಸ್ತ್ರ ವಿನೋದೇನ ಕಾಲೋ ಗಚ್ಚತಿ ಧೀಮತಾಂ ವ್ಯಸನೇನ ತು ಮೂರ್ಖಾಣಾಂ ನಿದ್ರಯಾ ಕಲಹೇನ ವಾ. ವಿವೇಕಿಗಳು ಕಾವ್ಯಪಠಣ ಹಾಗೂ ಶಾಸ್ತ್ರಾಭ್ಯಾಸಗಳಲ್ಲಿ ಕಾಲಹರಣ ಮಾಡಿದರೆ, ಅವಿವೇಕಿಗಳು ವಿಷಯೋಪಭೋಗ, ದುಶ್ಚಟ, ನಿದ್ರೆ ಹಾಗೂ ಜಗಳಗಳಲ್ಲಿ ಕಾಲ ಕಳೆಯುತ್ತಾರೆ. ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ತಸ್ಮಾದ್ ವಿದ್ವಾನ್ ಜನ್ಮಭುವಂ ಮಾತರಂ ಪಾಲಯೇತ್ ಸದಾ. ಜನ್ಮ ಕೊಟ್ಟ ತಾಯಿ ಹಾಗೂ ಜನ್ಮಭೂಮಿಗಳು ಸ್ವರ್ಗಕ್ಕಿಂತಲೂ ಶ್ರೇಷ್ಠವಾಗಿವೆ. ಆದ್ದರಿಂದ ಜಾಣನಾದವನು ಜನನಿಯನ್ನು, ಜನ್ಮಭೂಮಿಯನ್ನು ಕಾಪಾಡಬೇಕು. ಧೀರಾಃ ಶೋಕಂ ತರಿಷ್ಯಂತಿ ಲಭಂತೆ ಸಿದ್ಧಿಮುತ್ತಮಾಂ ಧೀರೈಃ ಸಂಪ್ರಾಪ್ಯತೆ ಲಕ್ಷ್ಮೀ ಧೈರ್ಯಂ ಸರ್ವತ್ರ ಸಾಧನಂ. ಧೈರ್ಯವುಳ್ಳವರು ಎಂಥ ಸಂಕಟಗಳಿಂದಲೂ ಪಾರಾಗಿ ಕೆಲಸದಲ್ಲಿ ಹೆಚ್ಚಿನ ಸಿದ್ಧಿ ಯಶಸ್ಸುಗಳನ್ನು ಹೊಂದುತ್ತಾರೆ. ಸಂಪತ್ತು ಧೈರ್ಯವಂತರಿಂದಲೇ ಸಂಪಾದಿಸಲ್ಪಡುತ್ತದೆ. ಧೈರ್ಯವೇ ಎಲ್ಲದಕ್ಕೂ ಮೂಲ ಸಾಧನವಾಗಿದೆ. ಧೃತಿ ಕ್ಷಮಾ ದಮೋಸ್ತೇಯಂ ಶೌಚಮಿಂದ್ರಿಯ ನಿಗ್ರಹಂ ಧೀರ್ವಾದ್ಯ ಸತ್ಯಮಕ್ರೋಧಃ ದಶಕಂ ಧರ್ಮಲಕ್ಷಣಂ. ಮನಸ್ಸಿನ ಸ್ಥಿರತೆ, ಸಹನೆ, ಇಂದ್ರಿಯ ನಿಗ್ರಹ, ಕದಿಯದಿರುವುದು, ಶುಚಿಯಾಗಿರುವುದು, ಇಂದ್ರಿಯಗಳನ್ನು ತನ್ನ ಹಿಡಿತದಲ್ಲಿಟ್ಟುಕೊಂಡಿರುವುದು, ಒಳ್ಳೆಯ ಬುದ್ಧಿ, ವಿದ್ಯೆ, ಸತ್ಯವಂತಿಕೆ, ಕೋಪಗೊಳ್ಳದಿರುವಿಕೆ ಈ ಹತ್ತು ಸದ್ಧರ್ಮದ ಲಕ್ಷಣಗಳು.
ವಜ್ರಾದಪಿ ಕಠೋರಾಣಿ ಮೃದೂನಿ ಕುಸುಮಾದಪಿ. ಲೋಕೋತ್ತರಾಣಾಂ ಚೇತಾಂಸಿ ಕೋ ಹಿ ವಿಜ್ಞಾತುಮರ್ಹತಿ. ಸಜ್ಜನರ ಮನಸ್ಸು ಒಮ್ಮೆ ವಜ್ರಕ್ಕಿಂತಲೂ ಕಠಿಣವಾದರೆ ಇನ್ನೊಮ್ಮೆ ಹೂವಿಗಿಂತಲೂ ಮೃದುವಾಗಿರುವುದು. ಅವರ ಮನಸ್ಸು ಅಸಾಮಾನ್ಯವಾದುದು, ಅದನ್ನು ಯಾರೂ ತಿಳಿಯಲಾರರು. ಕೀಟೋಪಿ ಸಮನಸ್ಸಂಗಾದಾರೋಹತಿ ಸತಾಂ ಶಿರಃ. ಅಶ್ಮಾಪಿ ಯಾತಿ ದೇವತ್ವಂ ಮಹದ್ಭಿಃ ಸುಪ್ರತಿಷ್ಠಃ. ಹೂವಿನ ಸಂಪರ್ಕದಿಂದ ಹುಳುವು ಮಹಾಪುರುಷರ ಶಿರಸ್ಸನ್ನು ಏರುವುದು. ದೊಡ್ಡವರಿಂದ ಸ್ಥಾಪಿಸಲ್ಪಟ್ಟ ಸಾಮಾನ್ಯ ಕಲ್ಲಿಗೆ ಕೂಡ ಮೂರ್ತಿ ಸ್ವರೂಪ ಬಂದು ಅದು ದೇವರೆನಿಸುವುದು. ಮಾತೃವತ್ ಪರದಾರೇಷು ಪರದ್ರವ್ಯೇಷು ಲೋಷ್ಟವತ್. ಆತ್ಮವತ್ ಸರ್ವಭೂತೇಷು ಯಃ ಪಶ್ಯತಿ ಸ ಪಂಡಿತಃ. ಪರಸ್ತ್ರೀಯರನ್ನು ತಾಯಿಯಂತೆಯೂ ಪರರ ದ್ರವ್ಯವನ್ನು ಮಣ್ಣಿನಂತೆಯೂ ತನ್ನಂತೆಯೇ ಎಲ್ಲ ಪ್ರಾಣಿಗಳನ್ನೂ ಕಾಣುವವನೇ ನಿಜವಾದ ವಿದ್ಯಾವಂತನು. ದುರ್ಜನಃ ಪ್ರಿಯವಾದಿ ಚ ನೈತದ್ವಿಶ್ವಾಸಕಾರಣಂ. ಮಧು ತಿಷ್ಠತಿ ಜಿಹ್ವಾಗ್ರೇ ಹೃದಯೇ ತು ಹಾಲಾಹಲಂ. ದುಷ್ಟ ಮನುಷ್ಯನು ಸವಿಮಾತನ್ನು ಆಡುತ್ತಿದ್ದರೂ ಅವನನ್ನು ನಂಬಕೂಡದು. ಅವನ ನಾಲಿಗೆಯ ತುದಿಯಲ್ಲಿ ಜೇನು ತೊಳೆದಿರುವಂತೆ ಕಂಡರೂ ಆತನ ಹೃದಯದಲ್ಲಿ ಹಾಲಾಹಲ ಅಂದರೆ ವಿಷ ತುಂಬಿಕೊಂಡಿರುವುದು. ಆದ್ದರಿಂದ ಅಂತಹರ ಬಗೆಗೆ ಎಚ್ಚರವಿರಲಿ. ವರಮೇಕೋ ಗುಣೀ ಪುತ್ರೋ ನ ಚ ಮೂರ್ಖಶತಾನ್ಯಪಿ. ಏಕಶ್ಚಂದ್ರಸ್ತಮೋ ಹಂತಿ ನ ಚ ತಾರಾಗಣೋಪಿ ಚ. ನೂರು ಜನ ಮೂರ್ಖ ಮಕ್ಕಳಿರುವುದಕ್ಕಿಂತ ಒಬ್ಬನೇ ಒಬ್ಬ ಸದ್ಗುಣಿಯಾದ ಮಗನಿದ್ದರೆ ಸಾಕು. ಒಬ್ಬ ಚಂದ್ರನೇ ರಾತ್ರಿಯ ಕತ್ತಲೆಯನ್ನು ಹೋಗ ಹೋಗಲಾಡಿಸುವನು. ಆದರೆ ನಕ್ಷತ್ರಗಳು ಗುಂಪು ಗುಂಪಾಗಿದ್ದರೂ ಅವುಗಳಿಂದ ಪ್ರಯೋಜನವಾಗದು. ಉದ್ಯಮೇನ ಹಿ ಸಿದ್ಧ್ಯಂತಿ ಕಾರ್ಯಾಣಿ ನ ಮನೋರಥೈಃ. ನ ಹಿ ಸುಪ್ತಸ್ಯ ಸಿಂಹಸ್ಯ ಪ್ರವಿಶಂತಿ ಮುಖೇ ಮೃಗಾಃ. ನಾವು ಕಾರ್ಯದಲ್ಲಿ ತೊಡಗಿದರೆ ಮಾತ್ರವೇ ಯಶಸ್ಸು ದೊರೆಯುವುದು. ಆದರೆ ಬರೀ ಆಶೆ ಆಕಾಂಕ್ಷೆಗಳನ್ನಿರಿಸಿಕೊಂಡು ಸುಮ್ಮನೆ ಕುಳಿತರೆ ಏನೂ ಫಲ ದೊರೆಯದು. ಸಿಂಹವು ಎಷ್ಟೇ ಬಲಿಷ್ಠವಾಗಿದ್ದರೂ ಕೂಡ ಅದು ತೆಪ್ಪಗೆ ಮಲಗಿಕೊಂಡರೆ ಬೇಟೆ ಬಂದು ಅದರ ಬಾಯೊಳಗೆ ಬೀಳಲಾರದು. ಆಹಾರ ಪ್ರಾಪ್ತಿಗಾಗಿ ಸಿಂಹವೂ ಕೂಡ ಪರಿಶ್ರಮ ಮಾಡಬೇಕಾಗುವುದು. ಕ್ಷಮೀ ಗುಣಗ್ರಾಹಿ ಸ್ವಾಮಿ ದುಃಖೇನ ಲಭ್ಯತೆ. ಶುಚಿರ್ದಕ್ಷೋನುರಕ್ತಶ್ಚ ಜಾನೆ ಭೃತ್ಯೋಪಿ ದುರ್ಲಭಃ.
ಕೈತುಂಬ ಕೊಡುವವನು, ಕ್ಷಮಾಗುಣವುಳ್ಳವನು, ಪರರ ಸದ್ಗುಣಗಳನ್ನು ಗುರುತಿಸುವವನೂ ಆದ ಒಡೆಯನು ಸಿಕ್ಕುವುದು ದುರ್ಲಭ. ಅದರಂತೆಯೇ ಮಾತು, ಕೃತಿ, ಮನಸ್ಸುಗಳಿಂದ ಅತ್ಯಂತ ಪ್ರಾಮಾಣಿಕನು, ಕೆಲಸ ಕಾರ್ಯಗಳಲ್ಲಿ ಸಮರ್ಥನು, ಒಡೆಯನಲ್ಲಿ ಆಸಕ್ತಿ ಪ್ರೇಮವುಳ್ಳ ಒಳ್ಳೆಯ ಸೇವಕನೂ ಕೂಡ ದೊರೆಯುವುದು ವಿರಳ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ನಿಮ್ಮ ಬಂಧು ಮಿತ್ರರಿಗೆ, ಸ್ನೇಹಿತರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.